ಹ್ಞೂ ಆಯ್ತಾ ತಿಂಡಿ?
ಎಲ್ಲೋ ಔಟ್ಫಿಟ್ ಎಲ್ಲಾರ್ದು.
ಹಾಂ, ರೆಡಿ ಆಯ್ತು.
ಸುರೇಶಣ್ಣ.
ಪಾಪ ಮಲ್ಗದ.
ಹಾಂ.
ಹ್ಞೂ, ಎಲ್ಲ ಬಂದ ಅಂದಾರ, ಎಲ್ಲ ಬಂದ್ರ.
ಜಬ್ಬ ಪೈಜಾಮ ಹಾಕೊಂಡು ನಮ್ಮ ಸುರೇಶಣ್ಣ.
ಹಾಯ್.
ಹ್ಞೂ, ಎಲ್ಲ ಕೆಳಗ ಕೆಳಗಡೆ ಅವ್ರ, ಎಲ್ಲ
ನಮ್ಮ ಅಕ್ಕನ ಮಗ ಅವನು. ಮದುವೆ ಎಲ್ಲ
ಎಲ್ಲ ಕೆಳಗಡೆ ಅವ್ರ.
ಎಲ್ಲರೂ ಮದುವೆಗೆ ಬಂದಿದ್ದೀವಿ.
ಅರಿಶಿನ ಶಾಸ್ತ್ರಕ್ಕೆ ಬಂದಿದ್ದೀವಿ.
ಹಂಗೆ ನಮ್ಮ ಸುರೇಶ್ ಮಾವಂದು ವೆಡ್ಡಿಂಗ್ ಆನಿವರ್ಸರಿ.
ಹಾಂ, ಚೆನ್ನಾಗಿ ಮಾಡ್ಯಾರ.
ಇವತ್ತು
ಹಾಂ, ಹಾಗೆ ಇವತ್ತು ಅಣ್ಣಂದು ವೆಡ್ಡಿಂಗ್ ಆನಿವರ್ಸರಿ ಐತೆ.
ಹಾಂ, ಎಲ್ಲ ಚೆನ್ನಾಗಿ ಮಾಡ್ಯಾರ.
ಇವತ್ತಿಗೆ ಹತ್ತೊಂಬತ್ತು ವರ್ಷ.
Happy wedding anniversary.
ಹ್ಞೂ, ಮೇಲ್ಗಡೆ ಮಲ್ಗಡೆ.
ಹೇಗೆ ಬೇಗ ಹೇಗಾಯ್ತು ಅಂತ ನಮಗೆ ನಮಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಿದೆ, ಗೊತ್ತೇ ಇಲ್ಲ.
ಹತ್ತೊಂಬತ್ತು ವರ್ಷ ನನಗೆ ಡೌಟು, ಹತ್ತೊಂಬತ್ತು ವರ್ಷ ಆಗಿದೆಯಾ ಅಂತ.
ಮದುವೆ ಆಗಿ ಹತ್ತೊಂಬತ್ತು ವರ್ಷ ಆಯ್ತು.
ಹ್ಞೂ, ತಂದೆ ಇಲ್ಲ ಆಂಟಿ ಎಲ್ಲ ಅವ್ರ. ಸರಿ, ಭಾನುವಾರ ಇಟ್ಬಿಡ್ರೆ ಭಾನುವಾರ.
ಇಂಡೈರೆಕ್ಟ್ ಆಗಿ ಹೆಂಗಾಗಿ ಕಾಣ್ತಿದ್ದೀನಿ ಅಂತ ಇದೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಅಕ್ಕನ ಮಗನ ಮದುವೆ ಆಯ್ತಲ್ವ, ಸೊ ಅದ್ರದ್ದು ವೀಡಿಯೋಸ್ ಎಲ್ಲ ಇದೆ. ಸೊ ಅರಿಶಿನ ಶಾಸ್ತ್ರದ್ದು ಮತ್ತು ಮದುವೆ ವೀಡಿಯೋಸ್ ಎಲ್ಲ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ಅದು ಆ ಒಂದು ವೀಡಿಯೋಸ್ನ ನಾನು ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಶಾಪಿಂಗ್ ವ್ಲಾಗ್ಸ್ ಎಲ್ಲ ಹಾಕಿದೆ, ಬಟ್ ನಾನು ಮದುವೆ ವೀಡಿಯೋಸ್ಗಳೆಲ್ಲ ಹಾಕೇ ಇರಲಿಲ್ಲ. ಹಾಗಾಗಿ ಅದನ್ನು ಅಪ್ಡೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟೋಗೋದನ್ನು ಮರಿಬೇಡಿ. ಸೊ ಅರಿಶಿನ ಶಾಸ್ತ್ರ ಅಂತಲೇ ಎಲ್ಲರಿಗೂ ಅರಿಶಿನದ ಸೀರೆಯನ್ನು ಉಟ್ಕೊಂಡು ಆ ದಿವಸ ಹುಡುಗನಿಗೆ ಅರಿಶಿನ ಎಲ್ಲ ಹಾಕಿ ನೀರು ಹಾಕಿ ಸೊ ಅವರನ್ನು ವೀಳ್ಯಕ್ಕೆ ಕೂರಿಸುವಂಥದ್ದು. ಸೊ ಸ್ಟಾರ್ಟಿಂಗ್ ಏನಂದರೆ ಬೆಳ ಬೆಳಗ್ಗೆನೇ ಎಲ್ಲರೂ ಬೇಗ ಬೇಗ ಸ್ನಾನ ಎಲ್ಲ ಮಾಡಿ, ಸೊ ಟೈಮಿಂಗ್ಸ್ ಎಲ್ಲ ಕೊಟ್ಟಿರ್ತಾರಲ್ವ, ಅದ್ರ ಪ್ರ ಪಕ್ಕದ ಮನೆಯಲ್ಲೇ ನಾವು ಬೋರ್ ನೀರಿರುತ್ತಲ್ವ ಅದನ್ನು ಆನ್ ಮಾಡಿಸ್ಕೊಂಡು ಅದರಲ್ಲೇ ಹಿಡ್ದಿಟ್ಬಿಟ್ಟು, ಸೊ ಅದಾದ ನಂತರ ಪೂಜೆ ಎಲ್ಲ ಮಾಡಿಕೊಂಡು ಐದು ಜನ ಬಿಂದಿಗೆಯಲ್ಲಿ ನೀರನ್ನ ತರುವಂಥದ್ದು. ಅದಾದ ನಂತರ ಅರಿಶಿನ ಶಾಸ್ತ್ರ ಎಲ್ಲ ಮಾಡಾದ ನಂತರ ಸೊ ನೀರೆಲ್ಲ ಏನು ತಗೊಂಡೋಗಿರ್ತೀವಿ ಅದೇ ನೀರನ್ನು ಹಾಕಿ ಅವನಿಗೆ ಸ್ನಾನ ಮಾಡಿಸುವಂಥದ್ದು.
ಬಲಿಮ ಹಣ ಒಂದು ಕೊಡ್ತೀರಿ ಹೆಂಗೆ ನಿಮ್ದು ಬರ್ರ.
ಹಾಗೆ ನೀರೆಲ್ಲ ತಂದಿಟ್ಟಿದ್ವಿ. ಸೊ ಅಷ್ಟರಲ್ಲಿ ಹುಡುಗರು ಕೂಡ ಎಲ್ಲರೂ ಕೂಡ ರೆಡಿ ಆಗಿದ್ದರು. ಸೊ ಫೋಟೋಗ್ರಾಫರ್ಸ್ ಎಲ್ಲ ಬಂದಿದ್ರಲ್ವ, ಹಾಗೆ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ಹಾಗೆ ಒಂದು ಟ್ರೆಂಡಿಂಗ್ ಸಾಂಗ್ ಇದೆ ಅಲ್ವಾ, ಈ ರೀತಿ ಹಳದಿ ಔಟ್ಫಿಟ್ಟಲ್ಲಿ ಬ್ರೈಡ್ ಗ್ರೂಮ್ ಅಂತೆಲ್ಲ ಈ ಕೂಲಿಂಗ್ ಗ್ಲಾಸ್ ಮೇಲೆ ಬರೆದು, ಸೊ ಅದನ್ನು ಎಲ್ಲರ ಹತ್ರನೂ ವೇರ್ ಮಾಡಿಸಿ ಅವ್ರದ್ದೇ ಆದ ಒಂದು ಫೋಸ್ ಎಲ್ಲ ಕೊಟ್ಟು ಅದಕ್ಕೆ ಒಂದು ಸಾಂಗ್ ಶೂಟ್ ಮಾಡಲಿಕ್ಕೆ ಎಲ್ಲರ ಹತ್ರನೂ ಸ್ಪೆಕ್ಸ್ ಎಲ್ಲ ವೇರ್ ಮಾಡಿಸಿ ಅವ್ರದ್ದೇ ಆದ ಒಂದು ಸ್ಟೈಲಲ್ಲಿ ಪೋಸ್ ಕೊಡೋ ರೀತಿ ಎಲ್ಲ ಹೇಳಿ ಒಂದು ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಕೊತಾ ಇದ್ರು. ಸೊ ಅದಂತೂ ತುಂಬಾ ಚೆನ್ನಾಗಿತ್ತು. ಅಜ್ಜಿರು, ಅಮ್ಮಂದರು ಮತ್ತು ನಮ್ಮಮ್ಮ, ಅಪ್ಪ ಮತ್ತು ಎಲ್ಲರನ್ನೂ ಬಿಡಲಿಲ್ಲ, ಎಲ್ಲರ ಹತ್ರನೂ ಮಾಡಿಸಿದ್ರು. ಸೊ ಅದೊಂಥರ ಫನ್ನಿ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಎಂಜಾಯ್ ಮಾಡ್ತಾಯಿದ್ರು ಹುಡುಗರಂತೂ.
ತ್ರೀ ಟೂ ಒನ್ ಹಾಕೊಳ್ಳಿ ಅಮ್ಮ.
ಹಾಕಮ್ಮ.
ಎಲ್ಲರಮ್ಮ ಪೋಸ್ ಮಾಡಿ.
ಹೋಗಮ್ಮ ಹೋಗಮ್ಮ, ಹಾ ಹೋಗು ಕನ್ನಡ.
ಕಳ್ಸಿ ಕಳ್ಸಿ ಕಳ್ಸಿ.
ಮಾ ಹಿಂಗ
ಮಾವ ಮಾವ ಪುಷ್ಪ
ಮಾ ಹಿಂಗ್ ಮಾಡು. ಮಾ ಪುಷ್ಪ ಹಿಂಗ್ ಮಾಡಿ ಹಿಂಗೆ
ಪೆದ್ದರೆಲ್ಲ ಮಾಡ್ತೀರಾ? ಹಾ ಮಾಡಿ.
ಹಾಕ್ಬಿಟ್ಟು ಹಿಂಗೆ ಹಿಂಗ
ಹಾ ಹಾ ರೆಡಿ. ಹಾ ರೆಡಿ. ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು, ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾಡ್ಬೇಕು. Okay, ready, three two one start. ಹಂಗಾರೆ
ಹಾಕ ಈಗ ಅನ್ನ ಈಗ ಚಿಕ್ಕಪ್ಪ ಬನ್ನಿ ಹೋಗಿ. ಚಿಕ್ಕಪ್ಪನ ಕರ್ಕೊಂಡು ಅರ್ಜುನ್ ಚಿನ್ನ ನಡಿ.
ಹಾಗೆ ಸಾಗರ್ ಹತ್ರನೂ ಒಂದಷ್ಟು ಪೋಸಸ್ದು ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ಮಾಡಿಸ್ಕೊತಾ ಇದ್ರು. ನಮ್ಮ ಮಕ್ಕಳಂತೂ ಕೇಳಬೇಕಾ, ಎಲ್ಲರೂ ಕೂಡ ಅಂದರೆ ಕಝನ್ ಬ್ರದರ್ಸ್ ಅಲ್ವಾ ಎಲ್ಲರೂ ಕೂಡ. ಸೊ ಎಲ್ಲರೂ ಸೇರ್ಕೊಂಬಿಟ್ಟಿದ್ರಲ್ವ, ಅದೊಂಥರ ಖುಷಿ ಅವ್ರಿಗೆ. ಸೊ ಈ ಇದೇ ಟೈಮ್ ಅಲ್ವಾ ಅವ್ರಿಗೆ, ಚೆನ್ನಾಗಿ ರೇಗ್ಸ್ ಇಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವನು ಏನು ಪೋಸ್ ಕೊಡೋಕೆ ಹೋದರು ಅವನನ್ನು ರೇಗ್ಸೋದು ಹಾಗೆ ಮಾಡಿ ಎಲ್ಲ ನಗಿಸ್ತಾಯಿದ್ರು. ಸೊ ಮದುವೆ ಅಂದ್ರೇ ಹಂಗೆ ಅಲ್ವಾ, ಎಲ್ಲರೂ ಕಸಿನ್ಸ್ ಎಲ್ಲ ಸೇರ್ಕೊಂಬಿಟ್ರಂತೂ ಅದೊಂಥರ ಖುಷಿ ಅವ್ರಿಗೆ. ಒಬ್ರನ್ನೊಬ್ರು ಟೀಸ್ ಮಾಡ್ಕೊಂಡು ಕಾಲು ಎಳ್ಕೊಂಡು ನಗ್ತಾ ಇರ್ತವೆ.
ಬಿಟ್ಟು ಟರ್ನ್ ಮಾಡಿ, ತುಂಬ ಅವ್ರ ಕಡೆ ಬೇಡ. ಹಾ ಓಕೆನಾ? ರೆಡಿ ರೆಡಿ ಮ್ಯಾಮ್? ಅವರ ನೋಡಿ ತಾತ, ಒಂದು ಸೆಕೆಂಡ್, ಇನ್ನೊಂದು ಸ್ವಲ್ಪ ಈ ಕಡೆ ಬಂದ್ಬಿಡಿ ತಾತ, ಬೇಜಾರು ಮಾಡ್ಕೊಬಿಡಿ. ಈಚೆ ಈಚೆ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡಿಂದ ಈಚೆ. ಹಾಂ ರೆಡಿ ಮ್ಯಾಮ್. ಹಾಕಿ ಮೇಡಮ್, ಹಾಕಿ ಹಾಕಿ, ಜೋರಾಗಿ ಹಾಕಿ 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 ಹಾಕಿ. ಸೂಪರ್. ಹಾಕಿ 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 ಬ್ರೋ, ಡೌನ್ ಮಾಡಿ.
ಸೊ ಇದೆಲ್ಲ ಆದ ನಂತರ ನಮ್ಮ ಅರಿಶಿನ ಶಾಸ್ತ್ರ ಮತ್ತು ನೀರು ಹಾಕೋ ಶಾಸ್ತ್ರ ಎಲ್ಲ ಶುರುವಾಯಿತು. ಸೊ ಎಲ್ಲರ ಕೈಯಲ್ಲೂ ಅರಿಶಿನ ಎಲ್ಲ ಹಚ್ಚಿ ಹಾಗೆ ಫೋಟೋಸ್ ಎಲ್ಲ ತಗೊಂಡು ಅದಾದ ನಂತರ ನೀರು ಹಾಕಿದ್ವಿ. ಸೊ ಸ್ಟಾರ್ಟಿಂಗ್ ಐದು ಜನ ಮಾತ್ರನೇ ನೀರೆಲ್ಲ ಹಾಕಿ ಅದಾದ ನಂತರ ಇನ್ನೂ ಯಾರೆಲ್ಲ ನೀರು ಹಾಕಿರಲ್ಲ ಅವ್ರ ಕೈಲೂ ಕೂಡ ಎಲ್ಲ ಹಾಕಿ ಒಂದಷ್ಟು ಫೋಟೋಶೂಟ್ ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ವಿ. ಅಪ್ಪ ಅಂತೂ ಹೇಳ್ತಾನೆ ಇದ್ರು ಪದೇ ಪದೇ ಬೇಗ ಮುಗಿಸಿ ಬೇಗ ಮುಗಿಸಿ, ಸೊ ಶಾಸ್ತ್ರಕ್ಕೆಲ್ಲ ಟೈಮ್ ಆಗುತ್ತೆ, ಹಾಗೆ ಊಟಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಬೇಗ ಬೇಗ ಶಾಸ್ತ್ರಗಳೆಲ್ಲ ಮುಗಿಸಿ ಅದಾದ ನಂತರ ಅವನಿಗೆ ನೀರೆಲ್ಲ ತಂದಿರ್ತೀವಲ್ವ ಶಾಸ್ತ್ರದ ನೀರು, ಅದೆಲ್ಲ ಹಾಕಿ ಐದು ಜನನೂ ಅವನಿಗೆ ನೀರು ಹಾಕಬೇಕು. ಅದಾದ ನಂತರ ಸ್ನಾನ ಎಲ್ಲ ಆದಮೇಲೆ ಸೊ ಪರಿಶುದ್ಧವಾದ ಒಂದು ಬಿಳಿ ವಸ್ತ್ರಗಳನ್ನು ಧರಿಸಿ ನಾವು ಮೊದಲನೇ ಶಾಸ್ತ್ರ ಅಲ್ವಾ, ಹಾಗಾಗಿ ಬಿಳಿ ವಸ್ತ್ರಗಳನ್ನ ಧರಿಸಿ ಕೂರಿಸ್ಬೇಕಾಗತ್ತೆ. ಸೊ ಇದೆಲ್ಲ ಕೂರಿಸಿ ತಟ್ಟೆ ಎಲ್ಲ ಜೋಡಿಸಿ ಅದಾದ ನಂತರ ಶಾಸ್ತ್ರಗಳನ್ನ ಶುರು ಮಾಡ್ತು. ಸೊ ಅಮ್ಮನೇ ಮೊದಲು ಶಾಸ್ತ್ರ ಎಲ್ಲ ಮಾಡಿ ಹುಡುಗನಿಗೆ ಅಕ್ಷತೆ ಹಾಕಿ ಕುಂಕುಮ ಎಲ್ಲ ಹಾಕಿ ಶಾಸ್ತ್ರನ ಶುರು ಮಾಡಿದ್ರು. ಅದಾದ ನಂತರ ಐದು ಜನ ಇದೇ ರೀತಿ ಶಾಸ್ತ್ರವನ್ನು ಮಾಡಿ. ಸೊ ಅದಾದ ನಂತರ ನಮ್ಮ ಕಡೆ ಏನು ಅಂದರೆ ಉದ್ನಪ್ಪಳದ್ದು ಹಿಟ್ಟಿರುತ್ತಲ್ವ, ಅದನ್ನು ಕಲಸಿಟ್ಟಿರ್ತೀವಿ. ಸೊ ಅದನ್ನು ಐದೈದು ಜನ ಇವತ್ತೊಂದು ದಿವಸ ಐದು ಜನನೂ ಕೂಡ ಐದೈದು ಹಪ್ಪಳನ ಹಾಕಬೇಕು. ಇನ್ನು ಉಳಿದನ್ನು ಯಾರು ಬೇಕಾದರೂ ಒತ್ಬೋದು. ಯಾರ್ಯಾರು ಶಾಸ್ತ್ರ ಮಾಡಿರ್ತಾರೆ ಹೌದು, ಐದು ಹಪ್ಪಳಗಳನ್ನ ಕಂಪಲ್ಸರಿ ಮಾಡಲೇಬೇಕು. ಈ ಥರ ಒಂದು ಪದ್ಧತಿ ಇದೆ.
ಅವನೇ ಒಂದಿಬ್ರು ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಡಿ, ಹೋಗಿ ಟೈಮ್ ಆಗೋಯ್ತು ನಮ್ಮ ಆಟೋದಲ್ಲಿ.
ನಾಲ್ಕು ಜನ ಅವ್ರ ನಾಲ್ಕು ಜನ,
ಹಾಂ ಹಾಂ ಹಾಂ, ಸತೀಶನ್ಗೆ
ಐದು ಜನ ಅವ್ರ ಕರ.
ಬನ್ನಿ ಬನ್ನಿ ಮಗು.
ಇನ್ಯಾರು
ಅವನೇ ಎದ್ದು ಬಿಡೋಣ.
ಮಾಡಿ ಈಗ ಐದು ಜನ ಮಟ
ತಡೀರಿ ತಡೀರಿ ಒಂದ್ ಸೆಕೆಂಡ್. ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಇಟ್ಕೊಳ್ಳಿ. ನೀವು ಒತ್ತಿ ಮೇಡಮ್, ಒತ್ತಿ ಸ್ವಲ್ಪ ಒತ್ತಿ ನೀವು.
ಇವನ ಎಲ್ಲನೂ ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಸಾಗಿಸ್ಬಿಡಿ ಸತೀಶ್. ಇವನ ಬಸ್ ಸ್ಟ್ಯಾಂಡ್ಗೆ ತುಟಿ ತುಟಿ ಬಲಗಡೆ ಬಲಗಡೆ
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ, ಸಾಕು, ಹಾಗೆ ಇಟ್ಕೊಳ್ಳಿ. ಒಂದ್ ಸೆಕೆಂಡ್ ಹಾಗೆ ಇಟ್ಕೊಳ್ಳಿ. ಹಾ, ಎಲ್ಲ ಇಲ್ಲಿ ನೋಡಿ ಅಮ್ಮ, ಅಮ್ಮ ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ.
ಬೇಗ ಬೇಗ ನಾಲ್ಕು ನಾಲ್ಕು ಒತ್ಬಿಡಿ, ಜಲ್ದಿ ಜಲ್ದಿ ಟೈಮ್ ಆಯ್ತಾ?
ಒಂದ್ ಸೆಕೆಂಡ್ ತಡಿ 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 ತಡಿ.
ಆಮೇಲೆ ಬಸ್ ಮಿಸ್ ಆಗ್ಬಿಡುತ್ತೆ, ಬಸ್ ಇಲ್ಲ.
ಹಾಗೆ ರೀ, ಹಾಗೆ ರೀ. ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ ಅಮ್ಮ.
ಕಾಗದ ಕೊಡಕ್ ಹೋಗಿದ್ರೊಳಗ ನಟರಾಜಪ್ಪನ ಮನೆ ನೋಡಿದ್ವು, ಮನ್ಸು ಹಿಡ್ಕೋದು.
ಏನು
ಅಲ್ಲ ಐತೆ ಬಿಡಿ.
ಏನು
ಮಜ್ಜಿಗೆ ಹಾಕಿಲ್ಲ ಅನ್ಸುತ್ತೆ.
ಮಜ್ಜಿಗೆ ಬೇಕು, ಮಜ್ಜಿಗೆ.
Mobile photo delete
delete.
Lock ಮಾಡಿದೆ.
ಹಾ, ಲಾಕು ನಿಮ್ದು ನಿಮ್ದುವೇ ನಿಮ್ದು ಅಡ್ವರ್ಟೈಸ್.
ದೊಡ್ಡ ಮನೆ ಎದ್ದೇಳಿ.
ಹೇಳಿ, ಯೂಟ್ಯೂಬ್ ಲಿಂಕ್ ಕಳಿಸಿ ಹಂಗಾರೆ.
ಏ ಇವಾಗ ತಾಂಬೂಲ ಇಸ್ಕೊಂಡಿಲ್ಲ ನೀವು, ತಾಂಬೂಲ ಇಸ್ಕೊಳ್ಳಿ ನಮ್ಮ ಗಂಡು ಕೈಲಿ. ಇವತ್ತಮ್ಮ ನೀವು ತಾಂಬೂಲ ಇಸ್ಕೊಂಡಿಲ್ಲ, ಇಸ್ಕೊಳ್ಳಿ ನಮ್ಮ ಗಂಡು ಕೈಲಿ. ಏ ಹಣ್ಣು ಕೊಡಪ್ಪ ಇವ್ರಿಗೆ ತಾಂಬೂಲ. ಹಸಿಟ್ಟು ಹಸಿಟ್ಟು ಹಸಿಟ್ಟು.
ಹ್ಞೂ,
ಬನ್ನಿ ಮೇಡಮ್, ಹೊಚ್ಚಿ.
ನೀವು ಬಡಿಸ್ತಾ ಇಲ್ವಲ್ಲ, ನೀನೇ ನಿಂತ್ಕೋಗು.
ನೀರು ಕೊಡ್ಕ ಸರ್.
ಚೆನ್ನಾಗಿಲ್ಲ ಅಜ್ಜಿ ಅದು.
ಕುಡಿ ನೀರು ಕಣೆ. ಹಾಗೆ ಸ್ವಲ್ಪ ಊಟದ ಟೈಮೆಲ್ಲ ಆಗಿರೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಮುಗಿಸಿ ಊಟ ಎಲ್ಲ ಬಡಿಸಿದ್ವಿ. ಸೊ ಒಂದಷ್ಟು ಜನ ಊಟ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಹೊಟ್ಟೋದ್ರು. ಬಟ್ ಇನ್ನೊಂದಷ್ಟು ಅಂದರೆ ಹತ್ರ ಹತ್ರದ ರಿಲೇಟಿವ್ಸ್ ಎಲ್ಲ ಏನಿದ್ದಾರೆ ಅವರೆಲ್ಲ ಇದ್ದರು. ಹಾಗೆ ಎಲ್ಲರೂ ಕೂಡ ಮದುವೆ ಯಾವಾಗ ಶುರು ಮಾಡಿದ್ವಿ ಆವಾಗಿಂದನೇ ಅನ್ಕೊತಾ ಇದ್ವಿ, ಇದೊಂದು ಸಾಂಗಿಗೆ ನಾವು ವಿಡಿಯೋ ಮಾಡಬೇಕು, ಶಾರ್ಟ್ಸ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ವಿಡಿಯೋ ಮಾಡಬೇಕು ಅಂತ ತುಂಬಾ ಅನ್ಕೋತಾ ಇದ್ವಿ. ಬಟ್ ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಆಗಲೇ ಇಲ್ಲ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಸಿಕ್ಕಿದ್ವಿ ಅಲ್ವ, ಅಂದರೆ ಒಬ್ಬರೆಲ್ಲ ಒಬ್ಬರು ಮಿಸ್ ಆಗ್ತಾಯಿದ್ರು. ಇವತ್ತು ಎಲ್ಲ ಇದ್ದಿದ್ದರಿಂದ ಇದೊಂದು ವಿಡಿಯೋ ಶೂಟ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂತು ವಿಡಿಯೋ ಮಾತ್ರ, ತುಂಬಾ ಇಷ್ಟಪಟ್ಟರು ಎಲ್ಲರೂ ಕೂಡ. ಎಷ್ಟು ಲೈಕ್ಸ್ ಬಂತು ಅಂದರೆ ತುಂಬಾ ಲೈಕ್ಸ್ ಬಂತು ಈ ಒಂದು ವಿಡಿಯೋಗೆ. ಸೊ ಅದೇ ಪತ್ರಿಕೆ ಬೆನ್ನಿನಲ್ಲಿ ಮಂಟಪದ ದಾರಿ ಇದೆ ಅಂತ ಹೇಳಿ ಆಹ್ವಾನ ಮಾಡುವಂತಹ ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗಿಗೆ ಹಾಗೆಯೇ ಇದೊಂದು ಸಾಂಗ್ ಕೂಡ ಶೂಟ್ ಮಾಡ್ಕೊಂಡ್ವಿ, ತುಂಬಾ ಚೆನ್ನಾಗಿ ಬಂತು. ಚೆನ್ನಪ್ಪ ಚೆನ್ನೇಗೌಡ ಮತ್ತು ಚೆನ್ನಪ್ಪ ಚೆನ್ನೇಗೌಡ್ತಿ ಚೆನ್ನಾಗಿದೆಯಾ ನಮ್ಮ ಶಾಸ್ತ್ರ ಅಂತೆಲ್ಲ ಒಂದು, ಸೊ ಅದನ್ನು ಕೂಡ ಶೂಟ್ ಮಾಡ್ಕೊಂಡ್ವಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ಈ ಒಂದು ಸಾಂಗ್ಗಳನ್ನ ಶೂಟ್ ಮಾಡಲಿಕ್ಕೇ ನಮಗೆ ತುಂಬ ಟೈಮ್ ತಗೊಂತು ಅಂತಲೇ ಹೇಳ್ಬೋದು. ಹಂಗೂ ಸಂಧ್ಯಾ ಎಲ್ಲ ರೇಗ್ಸೋರು, ಒಂದು ಸಾಂಗ್ನ ನಾವು ಶೂಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಟೈಮ್ ತಗೊತ್ತಲ್ಲ, ಫಿಲ್ಮೆಲ್ಲ ಹೆಂಗೆ ಮಾಡೋದು ಅಂತೆಲ್ಲ ರೇಗಿಸ್ಕೊಂಡು. ಸೊ ಒಬ್ಬರು ಸರಿ ಸರಿ ಮಾಡಿದಾಗ ಇನ್ನೊಬ್ಬರು ಸರಿ ಮಾಡ್ತಿರಲಿಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ಕಟ್ ಕಟ್ ಅಂತ ಹೇಳಿ ಮತ್ತೆ ಮತ್ತೆ ಶೂಟ್ ಮಾಡಿ ಫೈನಲಿ ಆ ಒಂದೆರಡು ಸಾಂಗ್ಗಳನ್ನ ಶೂಟ್ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂತು. ಹಾಗೆ ಮಕ್ಕಳು ಕೂಡ ಒಂದಷ್ಟು ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಬಿಡೋಣ, ರಿಸೆಪ್ಷನ್ಗೆ ಏನಾದರೂ ಸ್ಟೆಪ್ಸ್ ಹಾಕೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ಪ್ರಾಕ್ಟೀಸ್ ಎಲ್ಲ ಮಾಡ್ಕೊತಾ ಇದ್ರು.
ಎಲ್ಲ ನಮ್ ಮಾಡಿರೋದು ಹೆಂಗ್ ಬಂದಿದ್ದು?
ಮಾಡಿಲ್ಲ ಬಿಡು, ಯಾರ್ದು ಮಾಡಿಲ್ಲ.
ಫಸ್ಟ್ ಇದು ಇದಾದ ತಕ್ಷಣ ಇದಾದ ತಕ್ಷಣ ಏ ಇದಾದ ತಕ್ಷಣ ಆಮೇಲೆ one two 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 ಡುಮ್ last ಅಲ್ಲಿ.
ಸೊ ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಊರಿನವರೆಲ್ಲ ಒಂದಷ್ಟು ಜನ ಎಲ್ಲ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೊರಡ್ತಾಯಿದ್ರು. ಸೊ ಮದುವೆ ಎಲ್ಲ ಟೂ ಡೇಸ್ ಇದ್ದಿದ್ದರಿಂದ ಸೊ ಹಾಗೇ ಬರ್ತೀವಿ ಮದುವೆಗೆ ಅಂತ ಹೇಳ್ಬಿಟ್ಟು ಅವರು ಕೂಡ ಎಲ್ಲ ಹೊರಟರು. ಸೊ ಅವ್ರನ್ನೆಲ್ಲ ಕಳ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮುಂದ್ಗಡೆಗೆ ಬಂದ್ವಿ. ಹಾಗೆ ಸಾಕಷ್ಟು ಮದುವೆಗಳಿಗೆ ಇನ್ನೂ ತಯಾರಿ ಎಲ್ಲ ಮಾಡ್ಕೊಳ್ಳೋದಿತ್ತು. ಸೊ ಬ್ಯಾಗ್ ಪ್ಯಾಕಿಂಗ್ ಕೂಡ ಇನ್ನೂ ಆಗಿರಲಿಲ್ಲ, ಓನ್ಲಿ ಟೂ ಡೇಸ್ ಬಾಕಿ ಇತ್ತಲ್ವ, ಹಾಗಾಗಿ ಒಂದಷ್ಟು ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗೆಯೇ ಇವ್ರನ್ನೆಲ್ಲ ಕಳಿಸ್ತಾ ಇದ್ವಿ, ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಇವರೆಲ್ಲ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅತ್ತಿಗೆ ಅಂದರೆ ಆಗಬೇಕು. ಸೊ ಇವತ್ತಿಗೆ ನಮ್ಮ ಹಳದಿ ಶಾಸ್ತ್ರ ಮುಗೀತು. ನೆಕ್ಸ್ಟ್ ಬಂದು ಚಪ್ಪರ ಶಾಸ್ತ್ರ ಮತ್ತು ಮದುವೆ ವೀಡಿಯೋಸ್ ಇದೆ. ಸೊ ಅದನ್ನು ನೆಕ್ಸ್ಟ್ ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See in the next vlog. Bye, take care.